ನೋಡಿದ್ರೇನಮ್ಮ, ಏನು ತಪ್ಪು ಕೆಲಸ ಮಾಡಿದ್ದೀನ?
ಒಂದ್ ಎಂಡಿಂದ ಇನ್ನೊಂದ್ ಎಂಡಿಗೆ ಬಂದಂಗಾಯ್ತು ಬೆಂಗಳೂರು.
ಇದು ಬೆಂಗಳೂರು ಅನ್ನೋ ಡೌಟ್ ಬರ್ತೈತೆ ನಮಗೆ. ಒಂದ್ ಆಟ ಆಡ್ಬಿಡೋಣ. ಜಾತ್ರೆಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತಾರ ಹಂಗ್ ಹೋಗ್ತಾ ಇರ್ತಾರೆ.
ಅಂಗಡಿ ಕ್ಲೋಸ್ ಆಗಿರ್ಬೇಕು ಇವತ್ತು.
ಅದು ಒಳ್ಳೆ ಮಜಾ, ಅಂಗಡಿ ಕ್ಲೋಸ್ ಆಗಿದ್ರೆ ಇವಾಗ.
ಗುರುವಾರ.
ನಾವು ಮಧುಗಿರಿ ಜಾತ್ರೆಯಲ್ಲಿ ಬಿಟ್ರೆ ಎಲ್ಲೂ ಆಡೇ ಇಲ್ಲ ಈ ತರ. ಬರೀ ಮಧುಗಿರಿ ಜಾತ್ರೆಯಲ್ಲೇ ಆಡೋದು, ಎಲ್ಲೂ ಆಡಕ್ಕೆ ಹೋಗಲ್ಲ.
ಆಮೇಲೆ ಹೊಟ್ಟೆ ಮೇಲ್ಗಡೆ
ಫಸ್ಟು ಹೊಟ್ಟೆ ನೋಡ್ಕೊಬೇಕು, ಆಮೇಲೆ ಬಟ್ಟೆ ನೋಡ್ಕೊಬೇಕು. ಎಲ್ಲೆಲ್ಲಿ ಕರ್ಕೊಂಡ್ ಬರ್ತೀರಾ, ಯಾವ ಸಂಧ್ಯೆ ಆ daily.
ಕರ್ಕೊಂಬರ್ಬೇಕು. ಆ ಸ್ಲಮ್ಗಳೆಲ್ಲ ತೋರಿಸಿ ನೋಡು.
So hi guys, welcome or welcome back to my new video. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ರೆಡಿ ಆದೆ. ಐರನ್ ಮಾಡಿರಲಿಲ್ಲ ಇವಾಗ, ಅದಕ್ಕೆ ಬೇಗ ಬೇಗ ಐರನ್ ಮಾಡ್ಕೊಂಡ್ಬಿಟ್ಟು ನಮ್ಮಮ್ಮ ತಟ್ಟೆಗೆ ಹಾಕಿ ಇಟ್ಬಿಟ್ಟೈತೆ ಅದನ್ನ. ಬೇಗ ಬೇಗ ಅನ್ನ ತಿಂದು, ಇದು ಟೊಮೊಟೊ ಬಾತ್ ಮಾಡೈತೆ, ಟೊಮೊಟೊ ಬಾತ್ ತಿಂದು ಹೋಗ್ಬೇಕು ಆಫೀಸ್ಗೆ. ಲೇಟಾಗೋಯ್ತು. ಲೇಟ್ ಏನಂದರೆ ಐರನ್ ಮಾಡೋದು ಲೇಟ್ ಆಯಿತು. ಬನ್ನಿ ಹೋಗೋಣ, ಬೇಗ ತಿಂದು ತಿಂದು ಹೋಗೋಣ ಬರೀ. ರೆಡಿಯಾಗಿ 8:40 ಬಿಡ್ತಾ ಇದ್ದೀನಿ ಮನೆ. ನಾನು ಟ್ರೈನ್ ಬಂದಿರ್ಬೇಕು ಇಷ್ಟೊತ್ತಿನಾಗೆ. ಹೋಗೋಣ ಬನ್ನಿ, ಬೇಗ ಓಡ್ಬೇಕು ಇವಾಗ.
2,000 years later.
Guys, ನಮ್ಮ ಫ್ರೆಂಡ್ ಒಬ್ರು ಇಲ್ಲಿ ಬಟ್ಟೆ ಸಿಗುತ್ತೆ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಬಟ್ಟೆ ಅಂಗಡಿಗೆ ಚೆನ್ನಾಗಿರುತ್ತೆ ಬಟ್ಟೆ, ಚೆನ್ನಾಗಿರೋ ಕಲೆಕ್ಷನ್ಸ್ ಇದಾವೆ ಅಂತ ಕರ್ಕೊಂಡು ಹೋಗ್ತಾರೆ. ಬಟ್ ಈ ತರ ರೋಡಾಗೆ ಎಂದೂ ಹೋಗಿಲ್ಲ ನಾವು. ಏನಂತೀರಾ?
ಒಂದ್ ಎಂಡಿಂದ ಇನ್ನೊಂದ್ ಎಂಡಿಗೆ ಬಂದಂಗಾಯ್ತು ಬೆಂಗಳೂರು.
ಇದು ಬೆಂಗಳೂರು ಅನ್ನೋ ಡೌಟ್ ಬರ್ತೈತೆ ನಮ್ಗೆ. ಎಲ್ಲ ಹೊಡೆಯಕ್ಕೆ ಕರ್ಕೊಂಡು ಹೋಗ್ತಾ ಇರ್ಬೇಕು ನಮ್ಗೆ. ಸೂಪರ್ ಇಸ್ಕೊಂಡು ನಮ್ಮ ಹತ್ರ ನೋಡಿ.
ಅಲ್ಲ, ಬೆಂಗಳೂರು ಒಂದ್ ಎಂಡಿಂದ ಇನ್ನೊಂದ್ ಎಂಡಿಗೆ ಹೋಗ್ತಾ ಇದೀವಲ್ಲ.
ಇವರೇ ಕರ್ಕೊಂಡು ಹೋಗ್ತಾ ಇರೋದು. ಬನ್ನಿ ಹೋಗೋಣ, ಏನ್ ಮಾಡ್ತಾರ, ಎಲ್ಲ ಎಲ್ಲಿಗೆ ಹೋಗ್ತೀವೋ ಅಂತ ನೋಡೋಣ, ತೋರಿಸು.
ಈ ಅಂಗಡಿ ಕ್ಲೋಸ್ ಆಗಿರ್ಬೇಕು, ಅಂಗಡಿ ಕ್ಲೋಸ್ ಆಗಿರ್ಬೇಕು ಇವತ್ತು.
ಅದು ಒಳ್ಳೆ ಮಜಾ, ಅಂಗಡಿ ಕ್ಲೋಸ್ ಆಗಿದ್ರೆ ಇವಾಗ.
ಗುರುವಾರ ಗುರುವಾರ ಒಂದೊಂದ್ ಕಡೆ ಕ್ಲೋಸ್ ಇರುತ್ತೆ.
ಗುರುವಾರ ನ್ಯೂ ಇಯರ್ ಅಂತ ಕ್ಲೋಸ್ ಆಗಿರ್ಬೇಕು ಅಂಗಡಿ, ಒಳ್ಳೆ ಮಜಾ. ನೋಡೋಣ, ಇದು ಜೈಂಟ್ ವೀಲು ಏನೇನವೆ ಕೊಲಂಬಸ್ ಎಲ್ಲ. ಹೋಗೋಣ,
ಟಾಟಾ ಆಡ್ಕೊಂಡು ಹೋಗ್ಬಿಡೋಣ.
ಒಂದ್ ಆಟ ಆಡ್ಬಿಡೋಣ. ನಾವು ಮಧುಗಿರಿ ಜಾತ್ರೆಯಲ್ಲಿ ಬಿಟ್ರೆ ಎಲ್ಲೂ ಆಡೇ ಇಲ್ಲ ಈ ತರ. ಬರೀ ಮಧುಗಿರಿ ಜಾತ್ರೆಯಲ್ಲೇ ಆಡೋದು, ಎಲ್ಲೂ ಆಡಕ್ಕೆ ಹೋಗಲ್ಲ.
ಹೌದಾರು.
ನೋಡಿ ಅಲ್ಲಿ ಅವತಾರ ಡೈನೋಸರ್ ಇಟ್ಟವ್ರೆ, ಅವತಾರು ಪ್ಲಸ್ ಡೈನೋಸರು. ಬೇಡ ಹೋಗೋಣ ಹೇಳ್ತೀನಿ. ಮಧುಗಿರಿಗೆ ಬಿಟ್ರೆ ಎಲ್ಲೂ ಆಡೋದೇ ಇಲ್ಲ ಈ ತರ.
ಹೌದೌದು.
ಇವಾಗ ಏನೋ ಒಂದ್ ಮೇನ್ ರೋಡ್ಗೆ ಬಂದ್ವಿ ಅನ್ನೋ ನಂಬಿಕೆ ಬರ್ತೈತೆ. ಏನ್ ನಮ್ಗೆ ಎಲ್ಲೂ ಕರ್ಕೊಂಡು ಹೋಗ್ತಿಲ್ಲ, ಬಟ್ಟೆ ಶಾಪ್ಗೆ ಕರ್ಕೊಂಡು ಹೋಗ್ತಾವ್ರೆ ಅನ್ನೋ ನಂಬಿಕೆ ಬರ್ತೈತೆ ಇವಾಗ.
ಅದೇ ನಂಬಿಕೆ ಮೇಲೆ ಅಂಗಡಿ ಓಪನ್ ಇದ್ರೆ ಸಾಕು. ಅದೇ ನಂಬಿಕೆ ಮೇಲೆ ಅಂಗಡಿ ಓಪನ್ ಇದ್ರೆ ಸಾಕು.
ಅಂಗಡಿ ಓಪನ್ ಇಲ್ಲ ಅಂದ್ರೆ ಅಷ್ಟೇ, ಮುಗೀತು ನಮ್ ಕತೆ.
ಯಾವ್ದೋ ಸೌದೆ ಎಲ್ಲ ಊಟ ಐತೆ, ಹೊಟ್ಟೆ ಹಸಿದೈತೆ, ಹೋಗ್ಬಿಡೋಣ ಸುಮ್ಮನೆ. ಫಸ್ಟು ಊಟ ಮಾಡೋಣ, ಹೊಟ್ಟೆ ಮುಖ್ಯ, ಆಮೇಲೆ ಮಿಕ್ಕಿದ್ದೆಲ್ಲ.
ಹೌದೌದು, ಆಮೇಲೆ ಹೊಟ್ಟೆ ಮೇಲ್ಗಡೆ,
ಫಸ್ಟು ಹೊಟ್ಟೆ ನೋಡ್ಕೊಬೇಕು, ಆಮೇಲೆ ಬಟ್ಟೆ ನೋಡ್ಕೊಬೇಕು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಳಗಡೆ ಇರೋ ಹೊಟ್ಟೆ, ಆಮೇಲೆ ಹೊಟ್ಟೆ ಮೇಲ್ಗಡೆ.
ಹಾ, ಅವ್ರು ಹೊಲ್ಟೋದ್ರು. ಯಾವ್ದು ಯಾವ ಮೂಲೆಯಿಂದ ಯಾವ ಮೂಲೆ ಕರ್ಕೊಂಬಂದ್ರೆ ಒಂದು ಗೊತ್ತಾಗ್ತಾ ಇಲ್ಲ ನಿಜ.
ಸೀರಿಯಸ್ ಆಗಿ ನನಗಂತೂ
ಸೊಂದಿ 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 ಆಗೆಲ್ಲ ಬಂದ್ಬಿಟ್ಟಿದೀವಿ. ಅವ್ರ ಪಕ್ಕಕ್ಕೆ ನಡೀರಿ, ಪಕ್ಕಕ್ಕೆ ನಡೀರಿ.
ಇಷ್ಟೊತ್ತಿಗೆ ಲಂಡನ್ಗೆ ಹೋಗ್ಬಿಡ್ಬೋದಿತ್ತಲ್ಲ.
ಕರ್ಕೊಂಬಂದ್ರಿ ಯಾವ ಸೊಂದಿಗಳು? ನಾವೆಲ್ಲ ಸುಪಾರಿ, ಯಾರ ಸುಪಾರಿ ಹತ್ರ ಇಸ್ಕೊಂಡು ಏನೋ ಮಾಡಕ್ ಕಿತ್ಕೊಳಕ್ ಬಂದಿದ್ದೀರೇನೋ ಅನ್ಕೊಂಡ್ವಿ.
ಆಯ್ತು, ಹಿಡ್ಕೊ
ನಮ್ದು ಇದೆ, ಇದ್ರ ಮೇಲೆ ಹೇಳಿ.
ಹಿಡ್ಕೊಳ್ಳ ಒಂದ್ ನಿಮಿಷ. ತೋಟ ಎತ್ಕೊಂಡು
ಎಲ್ಲೆಲ್ಲಿ ಕರ್ಕೊಂಡ್ ಬರ್ತೀರಾ, ಯಾವ ಸಂಧಿಯಾಗ?
ಕರ್ಕೊಂಬರ್ಬೇಕು. ಆ ಸ್ಲಮ್ಗಳೆಲ್ಲ ತೋರಿಸ್ತೀನಿ ನೋಡು.
ಆ ಡೈಲಿ ನೀವು ಹೊರಟ ಇಲ್ಲ ಬರೋದು?
ಆರೋಟ ನಾನು ಮನೆ ಆರೋಟನೇ ಬರೋದು.
ಫೈನಲಿ ರೀಚ್ ಆದ್ವಿ.
ತುಂಬಾ ಕಷ್ಟ ಐತೆ. ಹೆಂಗೋ ಶಾಪ್ ಓಪನ್ ಇರಲ್ಲ ಅಂದ್ರೆ ಏನ್ ಮಾಡೋದು ಅಂತ ಅನ್ಕೊಂಡಿದ್ವಿ ನಾವು.
ಆ ಕಾರಣಕ್ಕೆ ಓಪನ್ ಇರಲ್ಲ 20.
ಫೈನಲಿ ರೀಚ್ ಆದ್ವಿ. ಬರ್ರಿ ತಗೋಣ ನಮ್ಮ ಬಟ್ಟೆಗಳು. ಚೆನ್ನಾಗಿ ಚೆನ್ನಾಗಿರೋ ಹೋಗಿ ಯಾವ ಅಂಗಡಿ ಅಂತ ಏನ್ ತೋರ್ಸಲ್ಲ, ಹೋಗೋಣ ಬರ್ರಿ.
ಇದ್ರಲ್ಲಿ ಇವ್ರದೊಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೋ, ಯಾವ್ದೋ ಹೊಸ ಬಟ್ಟೆ ಬಂತು ಅದ್ರ ಹಾಕ್ತಾ ಇರ್ತಾರೆ.
ಗೈಸ್, ಇವ್ರು ಇಲ್ಲೊಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದಾರೆ ಕವರ್. ನೀವು ಬ್ಯಾಗಲ್ಲಿ ಇಟ್ಕೊಂಡಿದ್ದೀರಾ?
ಯಾವ್ದು ನೋಡ್ದೆ?
4-5 ಕವರ್ ತಗೊಂಡು ಹೋಗ್ತಾ ಇದೀವಿ, ಒಂದು 4-5 ಜೊತೆ.
ಗ್ರೂಪ್ ಕ್ರಿಯೇಟ್
ಹಾಂ, ಓಕೆ ಗೈಸ್, ಒಳ್ಳೆ ಬಟ್ಟೆಗಳು ತಗೊಂಡಿದ್ದೀವಿ, ಹೋಗ್ತಿದೀವಿ. ಇವರೇ ಕರ್ಕೊಂಡ್ಬಂದಿದ್ದು.
ನಾಳೆ ಹಾಕ ಬರ್ತೀಯಾ?
ನಾಳೆ ಏನಕ್ಕೆ ಮತ್ತೆ ಯಾವಾಗಾದ್ರೂ ಹಾಕೋಣ, ಟೈಮ್ ಬರಬೇಕು ಸುಮ್ಮನೆ.
ನಂದು ಹಿಡ್ಕೊಂಡಿದ್ಯಲ್ಲ.
ಹಾಂ, ನಿಮ್ದೊಂದೊಂದು. ಹಾಂ, ಬಾಯ್ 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 ಬಾಯ್. ಬರೀ ಏನಂತ ತಿನ್ಕೊಂಡು ಹೋಗೋಣ, ನಿಮಗೆ ಗೊತ್ತಿಲ್ಲ ಎಲ್ಲಿ ಇರುತ್ತೆ ಏನಿರುತ್ತೆ ಅಂತ. Okay, bye bye bye. Okay guys, ಆಮೇಲೆ ಸಿಗೋಣ. ಗೈಸ್ ಬಂದೆ, ನಮ್ಮಪ್ಪ ಬರ್ತೈತೆ. ಗೈಸ್, ನಮ್ಮಮ್ಮ ಬೈತಿತ್ತು ನೋಡಿ ಇವಾಗ, ಬೈತೆ ಸರಿಯಾಗಿ ಬೈತಿತ್ತು, ಬಟ್ ನಾನು ಮನೆಗೆ ಬಂದೆ. ಯಾವ ಮನೆ ಅಡುಗೆ ಮಾಡಿದ್ದಂತೆ? ಹಾಂ ಹಾಂ ನೋಡ್ತೀವಿ. ಯಾವಾಗಲೇ ಭಯ ಸ್ಟಾರ್ಟ್ ಮಾಡ್ತು ನಿಮ್ಮಪ್ಪ ನೋಡ್ತಾ ಅಂತ. ನೋಡಿದ್ರೇನಮ್ಮ, ಏನು ತಪ್ಪು ಕೆಲಸ ಏನೋ ಮಾಡಿದ್ದೀನ? ಏನೇನೋ ಮಾಡೈತೆ ನಮ್ಮಮ್ಮ. ನ್ಯೂ ಇಯರ್ ಸ್ಪೆಷಲು ಇರೋದಿಲ್ಲ. ಇದ್ರಾಗೆ ಇದೇನು ಸಾರು, ಜಾಮೂನು, ವಡೆ, ಬೆಳಗ್ಗೆದು. ಹೊಟ್ಟೆ ಹಸಿದೈತಮ್ಮ. ಏನಂತ ತಿನ್ನೋಣ ಅನ್ಕಂಡೆ, ನಮ್ಮಮ್ಮ ಮನೆಗೆ ಏನೇನೋ ಮಾಡೈತೆ ಅಂತ ಹೇಳ್ತು, ಅದಕ್ಕೆ ಹಂಗೆ ಬಂದೆ, ಮನೆಗೆ ಬಂದು ತಿನ್ನೋಣ ಅಂತ. ಓಕೆ ಗೈಸ್, ಊಟ ಮಾಡೋಣ. ಬೋಂಡ ಹಾಕು, ಇಲ್ಲಿ ಜಾಮೂನ್ ಐತೆ.
ಬಿಸಿ ಬಿಸಿ ಬೋಂಡ. ಗೈಸ್, ಇವತ್ತು ಏನು ಜನ ಅಂತೀರ ಇಸ್ಕಾನ್ಗೆ ಹೋಗೋರು, ಯಪ್ಪ ನೋಡಿ ನೋಡಿ ಸಾಕಾಗೋಯ್ತು ಅಷ್ಟು ಜನನ. ಜಾತ್ರೆಗೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ತಾರೆ ಹಂಗೆ ಹೋಗ್ತಾ ಇರ್ತಾರೆ. ನಮ್ಮ ಆಫೀಸ್ ಮುಂದೆನೇ ಏನೇನೋ ಅಂಗಡಿಗಳೆಲ್ಲ ಹಾಕ್ಬಿಟ್ಟಾರೆ, ಪಾನಿಪುರಿ ಅಂಗಡಿ, ಅವು ಇವು ಸಣ್ಣ ಸಣ್ಣ ಅಂಗಡಿಗಳೆಲ್ಲ. ಅಷ್ಟು ರಶ್ ಇತ್ತು, ಅಷ್ಟು ಜನ ಹೋಗ್ತಾಯಿದ್ರು. 8:30ಗೆ ಬಂದು 8:45ಕ್ಕೆ ಬಂದ್ವಿ. ಯಾವುದೋ TT ಸಿಕ್ತು, ಬಸ್ಸಾಗ ಬರಲಿಲ್ಲ, ಯಾವುದೋ TTಯಾಗಿ ಬಂದ್ಬಿಟ್ಟೆ. ಅದಕ್ಕೆ ಬೇಗ ಬಂದೆ.
ಜೊತೆಯಾಗೆ ಯಾಕೆ
ಹಾಂ, ಬಸ್ಸಾಗ ಬರಲಿಲ್ಲ, ಯಾವುದೋ TT ಬಂತು ಯಲಹಂಕ ಯಲಹಂಕ ಅಂದರು, ಹತ್ಕೊಂಡ್ ಬಂದ್ಬಿಟ್ಟೆ.
ಹಂಗ ಬರ್ತಾವೇನು?
ಹಾಂ, ಬರ್ತವೆ.
ಹ್ಞೂ.
ಅದಕ್ಕೆ ಇಷ್ಟು ಬೇಗ ಬಂದಿಲ್ಲ ಅಂದರೆ 9:30 ಆಗಿರೋದು ಬಸ್ ನಂಬ್ಕೊಂಡಿದ್ದಿದ್ರೆ.
ನಾನು ಟ್ರೈನ್ ಬಂತಲ್ವ, ಟ್ರೈನ್ಗೆ ಏನೋ ಬಂದೇನೋ ಅನ್ಕೊಂಡೆ.
ಟ್ರೈನ್ 8:50ಕ್ಕೆ ಬಿಡೋದು, ಅದು 8:50ಕ್ಕೆ ಬಿಟ್ಟರೆ ಅದು ಬಿಡೋದೇ 9 ಗಂಟೆ ಆಗ್ತದೆ, ಬರೋದು 9:30 ಆಗ್ತೈತೆ ಅದು. ಅದಕ್ಕೆ TTಯಾಗಿ ಬಂದೆ. ಬನ್ನಿ ಊಟ ಮಾಡೋಣ ಫಸ್ಟ್. ಈ ಕಡೆ ಹೊಟ್ಟೆ ಹಸ್ದು ಹೋಗ್ತೈತೆ. ಗೈಸ್, ಬಿಗ್ ಬಾಸ್ ಅಂದ್ಕೊಂಡಿದ್ದೆ, ಇವಾಗ ನಮ್ಮ ಅಕ್ಕ ಬಾ ಕರ್ಕೊಂಬರುವಂತೆ ಅಂತ ಅಂದ್ಲು, ಅದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಏನಂದರೆ ಇವತ್ತು new year first, new year first ಅಂತೀವಿ, ಜನವರಿ ಫಸ್ಟ್ ಇವತ್ತು. ಚೆನ್ನಾಗಿತ್ತು, ಬೆಳಗ್ಗೆ ಎಲ್ಲ ಚೆನ್ನಾಗಿತ್ತು. ಸಾಯಂಕಾಲ ಆಫೀಸ್ ಮುಗಿದು ಆಫೀಸಲ್ಲಂತೂ ಚೆನ್ನಾಗಿತ್ತು. ಆಫೀಸಲ್ಲಿ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡಬಾರ್ದು ಆ್ಯಕ್ಚುಲಿ ಆಫೀಸ್ ಒಳಗೆ, ಅದರಿಂದ ಮಾಡಲಿಲ್ಲ. ಮತ್ತು ಚೆನ್ನಾಗಿತ್ತು ಆಫೀಸ್ ಒಳಗೆ, ಸ್ವಲ್ಪ ಗೇಮ್ಸ್ ಆಡ್ಕೊಂಡ್ವಿ, ಹಂಗೆ ಹಿಂಗೆ ಅಂತೆಲ್ಲ ಚೆನ್ನಾಗಿತ್ತು. ಮತ್ತು ಆಫೀಸ್ ಮುಗಿದ್ಮೇಲೆ ಬಟ್ಟೆ ತರೋಕ್ಕೆ ಅಂತ ಹೋದ್ವಿ. 8 ಗಂಟೆ ಆಗೇ ಹೋಯ್ತು. 6 ಗಂಟೆಗೆ ಬಿಟ್ಟರೆ 6:30ಗೆ ಹೋದ್ವಿ. 8 ಗಂಟೆವರೆಗೂ ಶಾಪಿಂಗ್ ಮಾಡಿದ್ವಿ. ಆಮೇಲೆ ಮನೆಗೆ ಬಂದು, ಮನೆಗೆ 8:45ಕ್ಕೆ ಬಂದೆ. ಬಂದು ಒಂದು ಸ್ವಲ್ಪ ಹೊತ್ತು ಊಟ ಮಾಡೋಷ್ಟರಲ್ಲಿ ಬಿಗ್ ಬಾಸ್ ಸ್ಟಾರ್ಟ್. ಅಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ಮೇಲಿಂದ ಇನ್ನೂ ಸ್ವಲ್ಪ ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಮತ್ತೊಮ್ಮೆ ಎಲ್ರಿಗೂ Happy New Year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಷ್ಟೇ.